ನಮಸ್ತೆ ಮಾಸ್ಟರ್ಸ್, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಈ ದಿನ ನಾವು ಮೊಟ್ಟ ಮೊದಲನೇ ಬಾರಿಗೆ ಪತ್ರೀಜಿಯವರಿಂದ ಕಲ್ತಿರ್ತಕ್ಕಂತಹ ಹಾಗಲಕಾಯಿ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಬಹಳ ಸರಳ ವಿಧಾನದಲ್ಲಿ ಹಾಗಲಕಾಯಿ ಪಲ್ಯವನ್ನು ಮಾಡ್ತಕ್ಕಂಥದ್ದು. ಎಳೆ ಆಗಿರ್ತಕ್ಕಂತಹ ಹಾಗಲಕಾಯಿನ ತೊಗೊಂಡಿದ್ದೀವಿ. ಅದನ್ನು ನೀಟಾಗಿ ತೊಳಿಬೇಕು, ಚೆನ್ನಾಗಿ ತೊಳಿಬೇಕು. ಮತ್ತು ಮೇಲ್ಗಡೆ ಯಾವುದೇ ರೀತಿಯಲ್ಲೂ ಸಿಪ್ಪೆಯನ್ನು ತೆಗೆಯೋ ಹಾಗಿಲ್ಲ. ಒಳಗಡೆ ಬೀಜಗಳು ಬಲ್ತಿದ್ರಷ್ಟೇ ತೆಗಿತೀವಿ, ಇಲ್ಲ ಅಂದರೆ ಏನು ತೆಗೆಯೋದು ಬೇಕಿಲ್ಲ, ಎಳೆಯಾಗಿರುತ್ತೆ. ಈ ರೀತಿ ರೌಂಡ್ ರೌಂಡಾಗಿ ಗುಂಡಾಗಿ ಒಂದೇ ರೀತಿಯಲ್ಲೇ ಕಟ್ ಮಾಡ್ಕೊತೀವಿ. ಬಾಣಲಿನಲ್ಲಿ ಸ್ವಲ್ಪ ಉಪ್ಪು, ಅರಿಶಿನ, ಹಿಂಗು ಇವಿಷ್ಟು ಮೂರನ್ನು ಸೇರಿಸಿ ಕತ್ತರಿಸಿಟ್ಟಿರ್ತಕ್ಕಂತಹ ಹಾಗಲಕಾಯಿ ಗುಂಡಾಗಿ ಕತ್ತರಿಸ್ಕೊಂಡಿದ್ದೀವಿ. ಇದನ್ನು ಹಾಕಿ ಕಲಸಿ ಮುಚ್ಚಿಡ್ತೀವಿ. ಉಪ್ಪು ಅರಿಶಿನ ಹಾಕಿರ್ತೀವಲ್ವೇ, ಅದಕ್ಕೆ ಸ್ವಲ್ಪ ನೀರನ್ನೋದು ಬಿಡುತ್ತೆ. ಅದು ನೀಟಾಗಿ ಬೇಯುತ್ತೆ ಅಥವಾ ಬಾಡಿಸ್ಬೇಕು ನೀಟಾಗಿ. ಒತ್ತೋಗೋದಕ್ಕೆ ಬಿಡಬಾರ್ದು, ಮಧ್ಯದಲ್ಲಿ ಕಲಸ್ಕೊತಾ ಇರಬೇಕು. ನೀರು ಬಿಟ್ಟಿಲ್ಲ ಅಂದರೆ ಒಂಚೂರು ನೀರನ್ನು ಹಾಕಿ ಕಲಸಿ ಮುಚ್ಚಿಡ್ತೀವಿ. ಮಧ್ಯ ಮಧ್ಯದಲ್ಲಿ ತೆಗಿತಾ ಇರಬೇಕು ನೀಟಾಗಿ. ಕಡಿಮೆನೂ ಬೆಂದಿರಬಾರ್ದು, ಹೆಚ್ಚು ಬೆಂದಿರಬಾರ್ದು, ಕರೆಕ್ಟಾಗಿ ಆಗಬೇಕು. ಕಡಿಮೆ ಆದರೆ ತಿನ್ನೋಕ್ಕಾಗೋದಿಲ್ಲ. ಹಂಗಾಗಿ ನೀಟಾಗಿ ಸರಿಯಾಗಿ ಆಗೋವರೆಗೂ ನಾವು ಇಟ್ಟು ಕಲಿಸ್ತಾ ಇರಬೇಕು. ಬಹಳ ಬೇಗನೆ ಆಗೋಗ್ಬಿಡುತ್ತೆ. ಇದಕ್ಕೆಲ್ಲ ಎಣ್ಣೆ ಕರೆಕ್ಟಾಗಿ ಹಾಕಿರ್ಬೇಕು ನಾವು. ಯಾರಿಗಾದರೂ ಈ ರೀತಿಯಲ್ಲಿ ಮಾಡೋಕ್ಕಾಗಿಲ್ಲ ಅಂದರೂ ಪೂರ್ತಿಯಾಗಿ ಕುದಿಸ್ಕೊಂಡ್ಬಿಟ್ಟು ಇದೇ ರೀತಿಯಲ್ಲಿ ಮಾಡಿಕೊಂಡು ಒಗ್ಗರಣೆಯನ್ನು ಹಾಕ್ಕೊಂಬಿಡ್ಬೋದು. ಅಂದರೆ ಸ್ವಲ್ಪ ಖಾರ ಹಾಕಿ. ಯಾರಿಗೆ ಈ ರೀತಿ ಮಾಡೋಕ್ಕಾಗುತ್ತೋ ಅವರು ಎಣ್ಣೆ ಹಾಕಿ ಸ್ವಲ್ಪ ಬಾಡಿಸಿ ಈ ರೀತಿ ಮುಚ್ಚಿಡ್ತಾ ಕಲಿಸ್ತಾ ಬಹಳ ಸ್ವಲ್ಪ ಖಾರವನ್ನು ಹಾಕ್ತೀವಿ. ಒಂದು ಅರ್ಧ ಸ್ಪೂನು ಖಾರವನ್ನು ಹಾಕಿದರೆ ಸಾಕು. ಅದಕ್ಕೆ ಜಾಸ್ತಿ ಹಾಕಬಾರ್ದು. ಆ ಹಾಗಲಕಾಯಿ ರುಚಿ ನಮಗೆ ಸಿಗೋ ಹಾಗೆ ಇರಬೇಕು. ಇದೇನು ಅಂಥ ಪರಿ ಕಹಿ ಥರ ಇರೋದಿಲ್ಲ. ಕೆಲವು ಕಾಯಿಗಳು ಬಹಳಷ್ಟು ಕಹಿ ಇರುತ್ತೆ, ಕೆಲವು ಆ ರೀತಿ ಅಂಥ ಪರಿ ತಿನ್ನೋಕ್ಕಾಗದೇ ಇರೋ ಅಷ್ಟು ಕಹಿ ಇರೋದಿಲ್ಲ. ಹಾಗಲಕಾಯಿ ಪಲ್ಯ ತುಂಬ ರುಚಿಕರವಾಗಿ ಇರುತ್ತೆ. ಈ ರೀತಿಯಲ್ಲಿ ತಾವುಗಳೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ಚಿಕ್ಕ ಮಕ್ಕಳಿದ್ದಾಗಲಿಂದನೇ ಮಕ್ಕಳು ಎಲ್ಲ ತರಕಾರಿ ಪಲ್ಯಗಳೊಂದಿಗೆ ಈ ಹಾಗಲಕಾಯಿ ಪಲ್ಯ ತಿನ್ನೋದನ್ನು ಸಹ ಕಲಿಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ PMC Kannada ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು.
ನೋಡಿ, ಈಗ ಇದು ಬೆಂದಿದೆ ನೀಟಾಗಿ. ಈ ರೀತಿಯಾಗಿ ಆಗೋವರೆಗೂ ಕಲಿಸ್ತಾ ಇರಬೇಕು. ಬಹಳ ಬೇಗನೆ ಆಗಿಬಿಡುತ್ತೆ. ಸ್ವಲ್ಪ ನೀರನ್ನು ಚಿಮುಕ್ಸಿರ್ತೀವಲ್ವೇ, ಮಧ್ಯದಲ್ಲಿ ಕಲಿಸ್ತಾ ಇರ್ತೀವಿ. ಉಪ್ಪು, ಸ್ವಲ್ಪ ಖಾರ, ಹಿಂಗು, ಅರಿಶಿನ ಇದರೆಲ್ಲದರೊಂದಿಗೆ ತುಂಬ ರುಚಿಕರವಾಗಿರ್ತಕ್ಕಂತಹ ಹಾಗಲಕಾಯಿ ಪಲ್ಯವನ್ನು ಪತ್ರೀಜಿ ಗುರುಗಳು ನಮಗೆ ಮೊಟ್ಟ ಮೊದಲನೇ ಬಾರಿ ಇದನ್ನು ಕಲಿಸ್ಕೊಟ್ರು. ಅವರೊಂದಿಗೇ ನಾವು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಅಡುಗೆ ಮಾಡೋದು ಅನ್ನೋದನ್ನು ನಾವು ಕಲ್ತ್ಕೊಂಡಿದ್ದೀವಿ ಮಾಸ್ಟರ್ಸ್. ಇವಾಗ ನಾವು ಬದನೆಕಾಯಿ ಪಲ್ಯ ಮಾಡೋದನ್ನು ತಿಳ್ಕೊಳ್ಳೋಣ. ಬಹಳ ಸರಳ ವಿಧಾನ. ಇದರಲ್ಲಿ ಏನಂದ್ರೆ ಅದೇ ಏನು ಹಾಕೋದು ಏನೂ ಇರೋದಿಲ್ಲ. ಸೇಮ್ ಹಾಗಲಕಾಯಿ ಪಲ್ಯ ಯಾವ ಥರ ಮಾಡಿದ್ವಿ ಅದೇ ರೀತಿಯಲ್ಲಿ ಬದನೆ ಪಲ್ಯ ಮಾಡ್ತಕ್ಕಂಥದ್ದು. ನಿಮ್ಗೆ ಯಾವ ಥರ ಬದನೆಕಾಯಿ ಬೇಕೋ ಆ ರೀತಿಯ ಬದನೆಕಾಯಿಗಳನ್ನು ತಗೊಳ್ಳಿ. ಇವತ್ತು ನಾವು ಈ ರೀತಿಯಲ್ಲಿರೋತಕ್ಕಂಥ ಬದನೆಕಾಯನ್ನು ತೊಗೊಂಡಿದ್ದೀವಿ, ಹಸಿರು ಬದನೆಕಾಯಿ. ಇದನ್ನು ಮೊದಲೇ ತೊಳೆದುಬಿಟ್ಟು ನೀಟಾಗಿ ಹಚ್ಚಿಟ್ಕೊಂಡಿದ್ದೀವಿ. ಸ್ವಲ್ಪ ದೊಡ್ಡದಾಗೆ ಹಚ್ಕೋಬೇಕು, ಭಾಳ ಸಣ್ಣ ಹಚ್ಚುತ್ತೀರ. ದೊಡ್ಡದಾಗಿ ತರಕಾರಿಗಳನ್ನು ಹಚ್ಚಿದಾಗ ನಮ್ಮಲ್ಲಿ ವಿಶಾಲವಾದ ಮನೋಭಾವನೆ ಅನ್ನೋದು ಬೆಳೆಯುತ್ತೆ, ಬ್ರಾಡ್ ಮೈಂಡ್ ಅನ್ನೋದು ಬರುತ್ತೆ. ಚಿಕ್ಕದಾಗಿ ಹಚ್ಚಿದ್ರೆ ಏನಾಗುತ್ತೆ, ಅದನ್ನು ಸಾಯಿಸ್ದಂಗೆ ಅನ್ನಿಸ್ತಾ ಇರುತ್ತೆ, ಪೂರ್ತಿ ಕತ್ತರಿಸ್ದಂಗೆ. ಅಂದರೆ ಕೆಲವು ಪಲ್ಯಗಳು ಯಾವ ಯಾವ ರೀತಿಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೋ ಅದು ನಮಗೆ ಗೊತ್ತಾಗಬೇಕು. ಅದು ನೋಡಿದರೆ ಇದು ಯಾವುದು ಅನ್ನೋದು ನಮಗೆ ತಿಳಿಬೇಕು. ಇದನ್ನೆಲ್ಲ ನಾವು ಶುದ್ಧ ಸಾತ್ವಿಕ ಅಡುಗೆ ಅಂತ ಹೇಳಿಬಿಟ್ಟು ಕರಿತೀವಿ. ಇದಕ್ಕೆ ಹೆಚ್ಚಾಗಿ ಏನು ಸೇರಿಸೋದಿರೋದಿಲ್ಲ. ಎಳ್ಳು ಪುಡಿ, ಕೊಬ್ಬರಿ ಪುಡಿ, ಶೇಂಗಾ ಪುಡಿ ಅಥವಾ ಪುಟಾಣಿ ಪುಡಿ, ಮತ್ತು ಪೇಸ್ಟು, ಅಲ್ಲ ಹಾಕೋದು, ಮತ್ತಿನ್ನೇನೋ ಮಸಾಲ ಹಾಕ್ತಕ್ಕಂಥದ್ದು, ಇಂಥದ್ದು ಏನೂ ಇದರಲ್ಲಿ ಇರೋದಿಲ್ಲ. ಈ ರೀತಿಯಲ್ಲೂ ಸಹ ನೀವು ಮಾಡಿಕೊಂಡು ತಿನ್ನಬೇಕು. ಪತ್ರೀಜಿ ಗುರುಗಳು ಈ ರೀತಿಯಲ್ಲಿ ಬಹಳ ಸರಳ ವಿಧಾನದಲ್ಲಿ ಒಂದು 4 ಐಟಮ್ ಇದ್ದರೆ ಸಾಕು. ಉಪ್ಪು, ಅರಿಶಿಣ, ಇಂಗು ಅಥವಾ ಕೊತ್ತಂಬರಿ, ಕರಿಬೇವು, ಸಾಸಿವೆ, ಜೀರಿಗೆ ಈ ರೀತಿಯಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪವೇ ಖಾರ ನೋಡಿ, ಒಣ ಖಾರ ಅಥವಾ ಕೆಂಪು ಖಾರವನ್ನೇ ಜಾಸ್ತಿ ತರಕಾರಿಗಳಿಗೆ ಬಳಸ್ತಾ ಇದ್ದಿದ್ದು. ಈ ಥರ ಬಹಳ ಸ್ವಲ್ಪ, ನಾನು ಭಾಳ ಸಣ್ಣ ಸ್ಪೂನ್ಲಿಂದ ತೋರಿಸಿ ಭಾಳ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ತಿಂದಾಗ ನಮ್ಮ ನಾಲಿಗೆಗೆ ಖಾರದ ರುಚಿ ಹತ್ತಬಾರ್ದು, ಬದನೆಕಾಯಿ ರುಚಿನೂ ಬರಬೇಕು, ವಿತ್ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರಬೇಕು. ಇದೇನಾದರೂ ಸರಿಯಾಗಿ ಬೆಂದಿಲ್ಲ ಅಂದರೆ ನಮಗೆ ಗಂಟ್ಲ ಒಳಗಡೆ ಇಳಿಯೋದಿಲ್ಲ ಮಾಸ್ಟರ್ಸ್. ಅಭ್ಯಾಸ ಇರಲ್ಲ ಅಲ್ವೇ, ಹಸಿ ತರಕಾರಿ ತಿಂದು ನಮ್ಗೆ ಅಭ್ಯಾಸ ಇರೋದಿಲ್ಲ, ಅರ್ಧಂಬರ್ಧ ಬೆಂದಿದ್ದರೆ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸರಿಯಾಗಿ ಬೇಯಿಸಬೇಕು, ಬಹಳ ಬೇಗ ಆಗೋಗ್ಬಿಡುತ್ತೆ. ನೋಡಿ, ಪಲ್ಯ ತಯಾರಾಗಿದೆ. ಈ ರೀತಿಯಲ್ಲಿ ತಾವೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಮತ್ತೊಂದು ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಪತ್ರೀಜಿ ಗುರುಗಳಿಗೆ ಕೃತಜ್ಞತೆಗಳು.